ಎಲ್ಲ ವೀಕ್ಷಕರಿಗೂ ಭಾರತದ ಮುತ್ತು ಎಂಬ ಯೂಟ್ಯೂಬ್ ಚಾನಲ್ ವತಿಯಿಂದ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಏನು ತಿಳಿಸ್ತೆಂದರೆ ನಾಟಕ ಸಾಹಿತ್ಯ, ನಾಟಕ ಹೆಂಗೆ ಉದ್ಭವ ಆಯಿತು, ನಾಟಕ ಅಂದ್ರೇನು ಅನ್ನುವ ವಿಷಯದ ಬಗ್ಗೆ ತಿಳಿಸ್ತಿದ್ದೇನೆ. ನಾಟಕ ನಾಟಕವು ಕನ್ನಡದ ನಾಟಕ ಎಂಬ ಶಬ್ದವನ್ನು ಇಂಗ್ಲಿಷ್ನ ಡ್ರಾಮಾ ಎಂಬ ಪದಕ್ಕೆ ಸಂವಾದಿಸಲಾಗಿದ್ದು, ನಾಟಕ ಎಂದರೆ ರಂಗಭೂಮಿಯ ಮೂಲಕ ನಟಿಸುವುದೇ ನಾಟಕ. ವೇಷಭೂಷಣ ತಾಳ ಮೇಳಗಳ ಮೂಲಕ ನಟನ ನಟನೆ ನಾಟಕವಾಗಿದೆ. ನಾಟಕ ಸಾಹಿತ್ಯವು ಒಂದು ಸೃಜನಶೀಲ ಸಾಹಿತ್ಯದ ಒಂದು ಪ್ರಕಾರವಾಗಿದ್ದು, ಪ್ರಾಚೀನ ಕಾಲದಿಂದಲೂ ಬಳಕೆಯಲ್ಲಿ ಬಂದಿತ್ತು. ನಾಟಕ ನಾಟಕ ಕಲೆ ರಂಗ ಸಜ್ಜಿಕೆಯ ಮೂಲಕ ನಟಿಸುವುದೇ ನಾಟಕ. ಪಾತ್ರ ಸಂಭಾಷಣೆಯ ಮೂಲಕ ಕಟ್ಟಿದ ಒಂದು ಭಾಷೆಯ ಬಂಧವಾಗಿದೆ. ನಾಟಕವು ಸಮ್ಮಿಶ್ರ ಕಲೆಯ ಸಾಮೂಹಿಕ ಮನೋರಂಜನೆಯನ್ನು ನೀಡುತ್ತದೆ. ಇದನ್ನು ಸಂಕೀರ್ಣ ಕಲೆ ಎಂದು ಸಹ ಕರೆಯಲಾಗಿದೆ. ನಾಟಕ ಎಂಬ ಪರಿಭಾಷೆಯ ಕುರಿತು ಹಲವಾರು ವಿದ್ವಾಂಸರು ಹೇಗೆ ತಿಳಿಸ್ತಾರೆ? ಮೊಟ್ಟ ಮೊದಲಿಗೆ ನಮ್ಮ ಅರಿಸ್ಟಾಟಲ್, ರಾಜ್ಯಶಾಸ್ತ್ರ ಪಿತಾಮಹದಂಥ ಅರಿಸ್ಟಾಟಲ್ರವರು ನಾಟಕವನ್ನು ಕುರಿತು ಅನುಕರಣವೇ ನಾಟಕ ಎಂದು ತಿಳಿಸಿದ್ದಾರೆ. ಅದೇ ರೀತಿ ಭರತರವರು ಅನುಕೃತಿ ಅಥವಾ ಅನುಕೃತಿಯೇ ನಾಟಕ, ಅನುಕರಣವೇ ನಾಟಕ ಎಂದು ತಿಳಿಸಿದ್ದಾರೆ. ಈ ರೀತಿ ನಾಟಕವನ್ನು ಕುರಿತು ಸಿರ್ಸಿರವರು ತಿಳಿಸಿದ್ದಾರೆ. ಏನಂದ್ರೆ, drama is a copy of the life, a mirror of the custom, a reflection of the truth ಎಂದು ನಮ್ಮ ಸಿರ್ಸಿರವರು ತಿಳಿಸಿದ್ದಾರೆ. ಅದೇ ರೀತಿ ನಮ್ಮ ಕವಿರತ್ನ ಕಾಳಿದಾಸರವರು ನಾಟಕವನ್ನು ಕುರಿತು ಕಣ್ಣು ತು ಕಣ್ಣು ತುಂಬಿಕೊಳ್ಳಬಹುದಾದ ಒಂದು ಯಜ್ಞ ಎಂದು ನಮ್ಮ ಕಾಳಿದಾಸರು ನಾಟಕವನ್ನು ಕುರಿತು ತಿಳಿಸಿದ್ದಾರೆ. ನಾಟಕ ಅಂದರೆ ನಾಟಕ ಎಲ್ಲಿ ಉಗಮ ಆಯಿತು ಅಂದರೆ ಮೊಟ್ಟ ಮೊದಲ ಬಾರಿಗೆ ಆರನೇ ಶತಮಾನದಲ್ಲಿ ಗ್ರೀಕ್ನಲ್ಲಿ ಉದ್ಭವ ಆಯ್ತದೆ. ಹೇಗೆಂದರೆ ಗ್ರೀಕ್ನ ಡಯೋನಿಸಿಕ್ ದೇವತೆಗಳ ಆರಾಧನೆ ಹಿನ್ನೆಲೆಯಲ್ಲಿ ನಾಟಕ ಎಂಬುದು ಉದ್ಭವ ಆಯ್ತದೆ. ಅದೇ ರೀತಿ ನಮ್ಮ ಭಾರತಕ್ಕೆ ಬಂದರೆ ಋಗ್ವೇದದ ಕಾಲದಲ್ಲಿ ಋಗ್ವೇದದಲ್ಲೇ ನಾಟಕ ಸಾಹಿತ್ಯದ ಬಗ್ಗೆ ತಿಳಿಸ್ತಾರೆ. ಅದೇ ರೀತಿ ನಮ್ಮ ಭರತ ರಚಿಸಿರುವಂಥ ನಾಟ್ಯಶಾಸ್ತ್ರ ಕೃತಿ ಕೃತಿಯಲ್ಲಿ ನಮ್ಮ ನಾಟಕ ಸಾಹಿತ್ಯದ ಬಗ್ಗೆ ಹಲವಾರು ವಿಷಯವನ್ನು ಸಂಸ್ಕೃತವಾಗಿ ವಿವರಣೆ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಕನ್ನಡಕ್ಕೆ ಬಂದರೆ ಕನ್ನಡದ ಮೊಟ್ಟ ಮೊದಲ ನಾಟಕವಾದಂಥ ಮಿತ್ರವಿಂದ ಗೋವಿಂದ, ಇದರ ಕರ್ತೃ ಸಿಂಗರಯ್ಯರಾಗಿದ್ದು, ಈ ಕೃತಿಯು ಶ್ರೀ ಹರ್ಷವರ್ಧನ್ ರಚಿಸಿರುವಂಥ ರತ್ನಾವಳಿ ಎಂಬ ನಾಟಕದಿಂದ ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ನಾಟಕದಲ್ಲಿ ಹಲವಾರು ವಿಧ ವಿಧವಾದ ನಾಟಕಗಳಾಗಿದೆ, ಭಾಗಗಳಾಗಿ ವಿಂಗಡಣೆಗಳಾಗಿ ಮಾಡಿದ್ದಾರೆ. ಅದರಲ್ಲಿ ಪೌರಾಣಿಕ ನಾಟಕ, ಸಾಮಾಜಿಕ ನಾಟಕ, ಐತಿಹಾಸಿಕ ನಾಟಕ, ನಗೆ ನಾಟ ನಾಟಕ, ಅಸಂಘಟಿತ ನಾಟಕ, ಸಂಘಟಿತ ನಾಟಕ ಅಂತ ಹಲವಾರು ವಿಧ ವಿಧಗಳಾದ ನಾಟಕಗಳನ್ನು ಮಾಡಿದ್ದಾರೆ. ನಾಟಕ ಅಂದರೆ ರಂಗಸಜ್ಜಿವು ಮನೋರಂಜನೆಯನ್ನು ತುಂಬಿ ಉಕ್ಕಿ ಹರಿಯುವಂಥದ್ದೇ ನಾಟಕ. ಒಂದು ನಾಟಕ ನೋಡಿದಾಗ ನಮ್ಮ ಬಾಡಿ ಒಂದು ಪುಳಕವನ್ನು ಉಂಟು ಮಾಡುತ್ತದೆ, ಒಂದು ಉದ್ ಅದ್ಭುತವಾದಂಥ ಒಂದು ಶಕ್ತಿ, ಒಂದು ಮನೋಭಾವನೆಯನ್ನು ತುಂಬಿ ಹರಿತದೆ. ಇದೇ ನಮ್ಮ ನಾಟಕ ಸಾಹಿತ್ಯದ ಹೆಮ್ಮೆ, ನಾಟಕ ಸಾಹಿತ್ಯದ ವಿವರಣೆಯಾಗಿದೆ. ನಾಟಕ ಸಾಹಿತ್ಯದ ವಿವರಣೆಯನ್ನು ವೀಕ್ಷಿಸಿದಂಥ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.